ಶವ ಸಂಸ್ಕಾರ ಮಾಡುವ ವಿಚಾರಕ್ಕೆ ಎರಡು ಸಮುದಾಯಗಳ ನಡುವೆ ಕಿರಿಕ್ ನಡೆದಿರುವ ಘಟನೆ ಚಿಕ್ಕಮಗಳೂರು ತಾಲೂಕಿನ ಆಲ್ದೂರು ಪಟ್ಟಣದಲ್ಲಿ ನಡೆದಿದೆ. ಆಲ್ದೂರಿನ ದಲಿತ ಸಮುದಾಯದ ರಾಮಮ್ಮ ಎಂಬ ಮಹಿಳೆಯೊಬ್ಬರು ಮೃತಪಟ್ಟಿದ್ರು. ಮಹಿಳೆಯ ಅಂತ್ಯ ಸಂಸ್ಕಾರವನ್ನ ಒಕ್ಕಲಿಗರ ಸಂಘದ ಕಟ್ಟಡ ನಿರ್ಮಾಣಕ್ಕೆ ಗ್ರಾಮ ಪಂಚಾಯಿತಿ ನೀಡಿದ ಜಾಗದಲ್ಲಿ ಮಾಡಲು ಮುಂದಾಗಿದ್ರು. ಈ ವೇಳೆ ಅಂತ್ಯ ಸಂಸ್ಕಾರ ಮಾಡದಂತೆ ಗುಂಡಿಯೊಳಗೆ ಇಳಿದು ಒಕ್ಕಲಿಗ ಸಂಘದ ಸದಸ್ಯೆ ಪೂರ್ಣಿಮಾ ಶ್ರೀನಿವಾಸ ಸೇರಿದಂತೆ ನಾಲ್ವರು ಮಹಿಳೆಯರು ವಿರೋಧ ವ್ಯಕ್ತಪಡಿಸಿದ್ರು. ಇದರಿಂದ ಕೋಪಿತಗೊಂಡ ದಲಿತ ಸಮುದಾಯದವರು ಮಹಿಳೆಯನ್ನ ಗುಂಡಿಯೊಳಗಿಂದ ಎಳೆದು ಹಾಕಿ ಶವ ಸಂಸ್ಕಾರ ಮಾಡಿದ್ದಾರೆ. ಇದರಿಂದ ಸ್ಥಳದಲ್ಲಿ ಬಿಗುವಿನ ವಾತಾವರಣ ನಿರ್ಮಾಣವಾಗಿದ್ದು, ಸ್ಥಳಕ್ಕೆ ಚಿಕ್ಕಮಗಳೂರು ಎಸ್ಪಿ ವಿಕ್ರಮ್ ಆಮ್ಟೆ, ತಹಶೀಲ್ದಾರ್ ಸುಮಂತ್ ಭೇಟಿ ನೀಡಿ ಪೊಲೀಸ್ ಬಂದೋಬಸ್ತ್ ಮಾಡಲಾಗಿದೆ. ಸದ್ಯ ಪರ ವಿರೋಧದ ಆಕ್ರೋಶದ ನಡುವೆಯೂ ಮೃತದೇಹವನ್ನ ಆ ಜಾಗದಲ್ಲಿಯೇ ಹೂಳಲಾಯಿತು. ಅಂತ್ಯ ಸಂಸ್ಕಾರದ ನಂತರವೂ ಎರಡು ಗುಂಪುಗಳ ನಡುವೆ ಮಾತಿನ ಚಕಮಕಿಯಾಗಿ ಕೊನೆಗೆ ಪೊಲೀಸ್ ಠಾಣೆಯ ಮೆಟ್ಟಿಲೇರಿ ಎರಡೂ ಕಡೆಯಿಂದಲೂ ದೂರು ನೀಡಲಾಗಿದೆ. ಸದ್ಯ ಈ ವಿವಾದ ಯಾವ ಹಂತಕ್ಕೆ ತಿರುಗಲಿದೆ ಎಂಬುದನ್ನ ಕಾದು ನೋಡಬೇಕಿದೆ.
ಏ ತಹಶೀಲ್ದಾರ್ ಹತ್ರ ಹೋಗಿ ಮಾತಾಡ್ತೀನಿ. ಹೇಳೋದನ್ನ ಕೇಳಿ. ಅದಕ್ಕೆ ಒನ್ ಅವರ್ ಏನಿದೆ, ಒನ್ ಅವರ್ ಮಾಡಬೇಡಿ. ಇಲ್ಲ, ಅರ್ಥ ಆಗ್ತಿಲ್ಲ. ಒನ್ ಅವರ್ ನೀವು ಮಾಡಬೇಡಿ ಅಂತ ಹೇಳ್ತಿರೋದು ಅರ್ಥ ಆಗ್ತಿಲ್ವಾ? ತಹಶೀಲ್ದಾರ್ ಏನ್ ಹೇಳಿದಾರೆ ಅದನ್ನ ನಾವು ಮಾಡ್ತಾ ಇದೀವಿ, ಸ್ವಲ್ಪ ಸುಮ್ನೆ ಇರಿ. ತಹಶೀಲ್ದಾರ್ ಮಾಡಕ್ ಹೇಳಿದಾರೆ ಮೇಡಮ್. ಹಂಗಾದ್ರೆ ಮೇಡಮ್ ಮಾಡಕ್ ಏ ಅಮ್ಮ, ನಿನಗ್ ಭಾಷೆ ಅರ್ಥ ಆಗಲ್ವಾ? ತಹಶೀಲ್ದಾರ್ ಮಾಡಬೇಡಿ ಅಂತ ಹೇಳಿದಾರೆ, ಅದನ್ನ ಮಾಡ್ತಾ ಇದೀವಿ. ಅದಕ್ಕೆ ನಿಮ್ ಒನ್ ಅವರ್ ಮಾಡಬೇಡಿ, ಒನ್ ಅವರ್ ಮಾಡಬೇಡಿ, ವೇಟ್ ಮಾಡಿ.
ಇದುವರೆಗೂ ಇದುವರೆಗೂ ಡಿಸ್ಪ್ಯೂಟ್ ನಡೀತಾ
ಒಂದ್ ನಿಮಿಷ ಸರ್, ಒಂದ್ ನಿಮಿಷ, ನಾವ್ ಹೇಳೋದು ಕೇಳಿ. ಒಕ್ಕಲಿಗರ ಸಂಘದವರಿಗೆ ಸ್ಮಶಾನದಲ್ಲಿ ಕೊಡಕ್ಕೆ ರೈಟ್ಸ್ ಇದೆಯಾ? ಒಂದು ಕಂದಾಯ ಜಾಗನ, ಕಂದಾಯ ಸರ್ವೆ ನಂಬರ್ ಜಾಗನ ಪಂಚಾಯತಿ ರೆಜುಲೇಷನ್ ಮಾಡಕ್ಕೆ ಇದೆಯಾ?
ಇಲ್ಲ, ಅದನ್ನೇ ನಾನು ಹೇಳ್ತಾ ಇರೋದು.
ಮತ್ತೆ ಹೆಂಗ್ ಸರ್ ಮಾಡಕ್ ಬಿಟ್ರು?
ಎರಡ್ ಸಾ ಎರಡ್ ಸಾವಿರದ ಹದಿಮೂರಲ್ಲಿ ಎರಡ್ ಸಾವಿರದ ಹದಿಮೂರು ಹೇಳಿ ಅಮ್ಮ.
ಹೆಂಗ್ ಬಿಟ್ರು? ಎಲ್ಲರಿಗೂ ಗೊತ್ತಲ್ವಾ? ಹೆಂಗ್ ಬಿಟ್ರು, ಹೆಂಗ್ ಮಾಡಿದ್ರು? ಈಗ ಅದೇ ಮೇನ್ ಪಾಯಿಂಟ್ ನಮಗೆ ಅದ್ರಲ್ಲೂ ನಮಗೆ ಇಷ್ಟನೇ ಸಾವಿರದ ಇಸ್ವಿಲಿ ನಮಗೆ ರೆಕಾರ್ಡ್ ಆಗಿರೋದನ್ನ ಮಸಣ ಅಂತ ಪಾಣಿ ಬರೋದನ್ನ ಯಾವ ಯಾವ ಪ್ರೊಸೀಜರ್ ಇದೆಯಾ ಒಕ್ಕಲಿಗರ ಸಂಘ ಕೊಡ್ಬೇಕು ಅಂತ?
ಅದ ಅದನ್ನೇ ಅದನ್ನೇ ಹೇಳಿದ್ದು ಅದನ್ನೇ ಹೇಳಿದ್ದು.
ಸರ್, ಒಕ್ಕಲಿಗರೆಲ್ಲ ದೊಡ್ಡ ದೊಡ್ಡರಿದ್ದಾರೆ, ಮನ್ಸು ಮಾಡಿದ್ರೆ ಅವರು ಒಬ್ರ ಮನೆ ಜಾಗ ಅದು.
ಈಗ
ಇದು ಒಬ್ಬರ ಮನೆ ಒಂದ್ ಕುಂಟೆ ಅದು ಒಂದ್ ಎಕರೆ ಎಷ್ಟೋ ಬರ್ಬೋದು. ಮನ್ಸ್ ಮಾಡ್ರೆ ಅವ್ರೊಬ್ರು ಡೊನೇಟ್ ಮಾಡ್ಬೋದು ಜಾಗನ, ಇದನ್ನ ಕೊಡ್ಬೋದು, ಪುಕ್ಷಟೆ ಕೊಡ್ಬೋದು. ಅಂತದ್ರಲ್ಲಿ ಒಬ್ರು ಪಾಪ್ದಾರ ಸತ್ತೋದಾಗ ಮಣ್ ಮಾಡಕ್ ಜಾಗ ಇಲ್ದಲೆ ಒಕ್ರ ಒಕ್ಕಲ್ಗಿರ್ ಸಂಘದ್ದು ಅಂತ ಹೇಳಿ ಬೋರ್ಡ್ ಹಾಕ್ಯಂತಾರೆ ಅಂದ್ರೆ ಯಾವ ನ್ಯಾಯ ಸರ್ ಇದು?
ಅರ್ಥ ಆಯ್ತಮ್ಮ ನನ್ಗೆ ನಿಮ್ಗೆ.
ಅರ್ಥ.
ಅಲ್ಲೊಂದು ಎಲೆ ಸಬ್ಬಲ್ ಇತ್ತಾರಲ್ಲ, ಎಲೆ ಸಬ್ಬಲ್ ಎಲೆ ಸಬ್ಬಲ್ ಒಂದಿತ್ತಲ್ಲ ಅಲ್ಲಿ.